ನಮಸ್ತೆ, ರಕ್ಷಣಾ ವೇದಿಕೆಯಿಂದ. ಬೋರ್ಡಲ್ಲಿ ಕನ್ನಡ ಎಲ್ಲಿದೆ ಸರ್?
ಇದೇ ಚೇಂಜ್ ಮಾಡಿಸ್ಬೇಕು.
ಯಾವಾಗಿಂದ ಮಾಡಿಸ್ತಾ ಇದ್ದೀರಾ ಸರ್? ಅಲ್ಲ, ಕಾನೂನು ಬಂದು ಎಷ್ಟು ವರ್ಷ, ಎಷ್ಟು ಒಂದು ವರ್ಷ ಆಗೋಯ್ತು ಸುಗ್ರೀವಾಜ್ಞೆ ಜಾರಿಯಾಗಿ, ಯಾವಾಗ ಹಾಕ್ತೀರಾ ಸರ್?
ಖಂಡಿತ ಮಾಡಿಸ್ತೀನಿ. ಹಾಂ ಸರ್, ಮಾಡಿಸ್ಕೊಂಡು. ಆ್ಯಕ್ಚುಲಿ ನಾನು ಬೋರ್ಡ್ ಅನ್ನೋ ಕಾಯ್ದೆ, ಅವ್ನು ಬರ್ತಾ ಇಲ್ಲ ಸರ್. ಬೋರ್ಡ್ ಮಾಡ್ದವನೆ ಸರ್, ಇವತ್ತು ನಾಳೆ ಇವತ್ತು ನಾನು ಮಾಡ್ಸಕ್ಕೆ ರೆಡಿ ಇದ್ದೀನಿ, ಅವ್ನು ಅಮೌಂಟ್ ಕೊಡ್ತೀನಿ ಬಾಪ ಅಂತ, ಅವ್ನು ಮಾಡಕ್ಕೆ ರೆಡಿ ಇಲ್ಲ. ಪ್ಲಸ್ ಇನ್ನೊಂದು ನಾನು ಓನರ್ಗೂ ಹೇಳಿದೆ, ಅದೇನಿದೆ ಅದ್ರ ಮೇಲೇನೆ ನಾನು ಹಾಕ್ಸ್ಕೊಡ್ತೀನಿ ಅಂತ. ಓನರು ಒಪ್ತಾ ಇಲ್ಲ, ಇನ್ನೂ ಮೇಲಕ್ಕೆ ಬೇಡ ನನಗೆ, ತೆಗೆದ್ಬಿಟ್ಟು ನೀನು ಹಾಕ್ಸು ಅಂತ. ಆಯಿತು ಹೋಗ್ಲಿ, ಐವತ್ತು ಸಾವಿರ ಖರ್ಚು ಮಾಡಿದ್ದೀನಿ ಬೋರ್ಡ್ಗೆ, ಐವತ್ತು ಸಾವಿರ ದೊಡ್ಡದಲ್ಲಿ ಹಾಕ್ಸ್ಕೊಡೋಣ ಅಂತ.
ನಾನು ಕೇಳೋದೇನು ಗೊತ್ತಾ ಸರ್, ನಾವು ಬಂದು ಪ್ರಶ್ನೆ ಮಾಡಿದಾಗ ಹಾಕ್ಸ್ತೀವಿ ಅಂತೀರಲ್ಲ, ಇದೇ ಪ್ರಶ್ನೆ ಯಾಕೆ ಬರಲ್ಲ ಮನ್ಸಿಗೆ?
ಇಲ್ಲ ಇಲ್ಲ, ಸ್ಟಾರ್ಟಿಂಗ್ ನಾನು ಹಾಕ್ಸಿದಾಗ ಆ್ಯಕ್ಚುಲಿ ಇದ್ದಿದ್ದು ನಾನು ಬೋರ್ಡ್ ಮಾಡ್ಕೊಂಡು ಹೇಳ್ಬಿಟ್ಟೆ ನಾನು ಹಾಕ್ಸಿದ್ದು.
ಹ್ಮ್
ಸರ್ ಆ್ಯಕ್ಸ್ ಪರ್ ರೂಲ್ ಏನಿದೆ ಹಂಗೆ ಹಾಕಿ ಅಂತ ಅವನೇ ಹೇಳಿದ್ದು. Forty percent Kannada, sixty percent English ಅಂತ ಅವಾಗಲೇ ಹಾಕಿದ್ದವನು. ಬೋರ್ಡ್ ಹಾಕ್ಸಿ ಸುಮಾರು ವರ್ಷ ಆಯಿತು ಬಿಡಿ.
ಯಾರದು? ಯಾರವರು?
ಈ ಇದರಲ್ಲಿದೆ ರಾಜಾಜಿನಗರಲ್ಲಿ.
ನಂಬರ್ ಏನಾದ್ರು ಇದೆಯಾ ಅವ್ರದ್ದು? ನಂಬರ್ ಇದೆಯಾ ಅವ್ರದ್ದು? ನಂಬರ್ ಕೊಡಿ, ನಂಬರ್ ಕೊಡಿ.
ನಾನು ಯಾವಾಗಿಂದ ಅವನು ಫೋನ್ ಮಾಡ್ತಾ ಇರೋದು, ಒಂದು ನಾನಿರಲ್ಲ ಅಂಗಡಿಯಲ್ಲಿ.
ಹೋಗ್ಲಿ, ಅಲ್ಲಿ ಫಾರ್ಟಿ ಪರ್ಸೆಂಟ್ ಕನ್ನಡ ಇದೆಯಾ ಸರ್?
ಅವಾಗ ಹಾಕಿದ್ದು ಅವನು ಸರ್ ಇಷ್ಟೇ ಬರೋದು ಅಂತ.
ಅಲ್ಲ,
ನನಗೂ ಆ್ಯಕ್ಚುಲಿ ನಾನು ಅಷ್ಟೆಲ್ಲ ಡೀಪಾಗಿ ನೋಡಿಲ್ಲ.
ಹ್ಮ್
ಸೊ ಅವನು ಕೇಳಿದಾಗ ಅವ್ನು ಹೇಳಿದ ಅದನ್ನೇ, ಸರ್ ಕರೆಕ್ಟ್ ಆಗಿದೆ ಹಾಕಿ, ಏನು ತೊಂದರೆ ಇಲ್ಲ ಅಂದ.
ಹ್ಮ್ ಹ್ಮ್
ಇದಾದ್ಮೇಲೆ ಈಗ ನಾನು ಅವ್ನಿಗೆ ಇವಾಗಲೂ ಹೇಳಿದೆ, ಸರ್ ಅದು ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು, ಪರವಾಗಿಲ್ಲ ನೀನು ಏಯ್ಟಿ ಪರ್ಸೆಂಟ್ ಮಾಡು, ನಂಗೆ ಕಾಣಿಸಿಲ್ಲ ಅನ್ನೋ ಚಿಂತೆ ಇಲ್ಲ, ಇಂಗ್ಲೀಷಲ್ಲಿ ಯಾಕೆ ಕೊಟ್ಬಿಟ್ಟು ಬಂದು ಅಂತ.
ಹ್ಮ್
ಅವ್ನು ಬರ್ತಾ ಇಲ್ಲ, ನಾನು ಏನು ಮಾಡಲಿ ಹೇಳಿ.
ಸರಿ, ಯಾವಾಗ ಮಾಡಿಸ್ಕೊಡ್ತೀರಾ ಹೇಳಿ ಸರ್?
ಮುಂದೆ ಈಗಲೇ ಫೋನ್ ಮಾಡ್ತೀನಿ, ನಾಳೆನೇ ಬಂದು ಮಾಡಿಸ್ತೀನಿ, ನಾಳೆನೇ ಮಾಡಿಸ್ತೀನಿ, ನಂಗೇನಿಲ್ಲ
ಖಂಡಿತವಾಗ್ಲೂ ಮಾಡಿಸ್ಕೊಡಿ, ಯಾಕಂದ್ರೆ ನಾ ನೀವು ಕನ್ನಡದವರು ನೋಡಿದ್ರೆ ಗೊತ್ತಾಗ್ತಾ ಇದೆ ಕನ್ನಡದವ್ರಲ್ವಾ?
ಸರ್.
ಕನ್ ಅಲ್ಲ, ಮಂಡ್ಯದವರು ಕನ್ನಡದವ್ರಾಗಿ ನಾವುಗಳೇ ಕನ್ನಡನ ಮರ್ತ್ಬಿಟ್ರೆ ಹೆಂಗಣ?
ಮಂಡ್ಯದವರು ಗೌಡ್ರು ನಾವು. ಸರ್ ನಮಸ್ಕಾರ ಸರ್, ಗ್ರೋತೆಕ್ಸ್ ಇಂದ sir, Cholurpalya sir, ಗ್ರೋತೆಕ್ಸ್ Cholurpalya medical store. ನೀವು ಸೈನ್ ಬೋರ್ಡ್ ಹಾಕೊಡಿದ್ರಲ್ಲ ಸ್ವಾಮಿ ಸರ್, ಅದೊಂಚೂರು ಚೇಂಜ್ ಮಾಡಿಸ್ಕೊಡಿ ಸರ್. ಪದೇ ಪದೇ ಅವರು ರಕ್ಷಣಾ ವೇದಿಕೆಯವರು ಬಂದಿದ್ದಾರೆ, ಅದು ಸಿಕ್ಸ್ಟಿ ಪರ್ಸೆಂಟ್ ಏನಿದೆ ಅದು ಆ್ಯಸ್ ಪರ್ ರೂಲ್ ಏನಿದೆ ಅದೊಂಚೂರು ಮಾಡಿಕೊಟ್ಬಿಡಿ ಸರ್ ಬಂದು. ನೀವು ಅದು ನಮ್ಗೆ ಹೇಳ್ತಾನೆ ಇದ್ದೀರಿ, ಬೆಳಗ್ಗೆ ಬರ್ತೀನಿ ಸರ್, ಬೆಳಗ್ಗೆ ಬರ್ತೀನಿ ಸರ್ ಅಂತ, ನೀವು ತಿರ್ಗಾ ಬರ್ತಾ ಇಲ್ಲ.
ಅರವತ್ತು.
ಹಲೋ ಸರ್, ಸರ್ ನಮಸ್ತೆ, ಸಂತೋಷ್ ಅಂತ ರಕ್ಷಣಾ ವೇದಿಕೆಯಿಂದ. ಸರ್, ನಿಮ್ಮ ಸೈನ್ ಬೋರ್ಡ್ ಅಂಗಡಿಗೆ ಯಾರ್ಯಾರು ಫಲಕ ಮಾಡ್ಸಕ್ ಬರ್ತಾರೆ, ದಯವಿಟ್ಟು ಅವ್ರಿಗೆಲ್ಲ ನೀವು ಸಂಪೂರ್ಣ ನೀಟಾಗಿ ಹೇಳಿ, ಅರವತ್ತು ಪರ್ಸೆಂಟ್ ಕನ್ನಡ ಇರಬೇಕಪ್ಪ ಅಂದ್ಬಿಟ್ಟು ಹೇಳಿ ನೀವೇ
ಅಲ್ಲ ಸರ್
Thank you sir.
ಮಾಡ್ಕೊಡಿ.
ಅಷ್ಟೇನಾ?
Okay sir, ಹಾಕಿದೆ ಅರವತ್ತು ರೂಪಾಯಿ.
ಹಾಂ ಆಯ್ತು
ಮತ್ತೆ ಇಲ್ಲಿ ಯಾಕೆ ಸರ್ ಈಗ ಮಾಡಿದ್ದೀರಾ? ಇಲ್ಲಿ ಒಂಚೂರು ಕನ್ನಡನೇ ಇಲ್ವಲ್ಲ ಸರ್, ಎಲ್ಲೋ ಸ್ಟಿಕ್ಕರ್ ಅಲ್ಲಿ ಮೇಲೆ ಒಂದು ಚಿಕ್ಕದಾಗಿ ಅಂಟಿಸ್ಬಿಟ್ಟಿದ್ದೀರಾ. ಕನ್ನಡ ಅಲ್ಲ, ಕರ್ನಾಟಕನ ಕನ್ನಡ ಕನ್ನಡನ ಕನ್ನಡಿಗರು ನಾವೇ ಉಳಿಸ್ಬೇಕು, ಬೇರೆಯವ್ರು ಬಂದು ಉಳ್ಸಲ್ಲ ಸರ್. ಅಂತ ನಾವು ಕನ್ನಡಿಗರು ಹೆಂಗೆ ಮಾಡ್ಕೊಂಡು ಕೂತ್ರೆ ಸರಿ ಅನ್ಸುತ್ತಾ? ದಯವಿಟ್ಟು ದಯವಿಟ್ಟು ಅದನ್ನು ಚೇಂಜ್ ಮಾಡಿಸ್ಕೊಡಿ ಆದಷ್ಟು ಬೇಗ. ಎಷ್ಟು ದಿನ ಆಗುತ್ತೆ ಸರ್? ಹಾಂ, ಬಿಚ್ಬಿಟ್ಟು ಹೊಸ್ದಾಗಿ ಕನ್ನಡದಲ್ಲಿ ಹಾಕ್ಕೊಡ್ಬೇಕು. ಹಾಂ,
ಹಾಂ, ತಂದು ಬಂದಿದೆ.
ಎಷ್ಟು ದಿನ ಆಗುತ್ತೆ ಸರ್? ದಯವಿಟ್ಟು ಬಂದು ಆದಷ್ಟು ಬೇಗ ಮಾಡಿಕೊಡಿ. ನಾವು ಇಲ್ಲೇ ಓಡಾಡ್ತಿರ್ತೀವಿ. ಅವ್ರು ಹದಿನೈದು ದಿನ ಟೈಮ್ ಕೇಳಿದಾರೆ, ಹದಿನೈದು ದಿನದೊಳಗಡೆ ಮಾಡಿಕೊಡಿ. ಇಲ್ಲಾಂದರೆ ಸುಮ್ಮನೆ ನಿಮ್ಮಿಂದ ಪಾಪ ಅವ್ರಿಗೂ ತೊಂದರೆ. ಖಂಡಿತ ಸರ್.
ಕ್ಯಾರಿಂಗೋಸ್ಕರ.
ಚೇಂಜ್ ಮಾಡಿ ಸರ್. ಅಲ್ಲ, ನಿಮ್ಮ ಒಬ್ರಿಗೋಸ್ಕರ ಅಲ್ಲ, ಬೇರೆಯವ್ರದ್ದು ಅವರು ಮಾಡಿಸ್ಲಿ ಅಂತಲೇ ಅವ್ರಿಗೋಸ್ಕರ ಮಾತಾಡಿದ್ದು. ಸರಿ, ಬರ್ತೀವಿ ಸರ್.